ವಚನ ಬ್ರಹ್ಮರೆಂದೇ ಪ್ರಖ್ಯಾತಿಯನ್ನು ಹೊಂದಿರುವ ದೇವರ ದಾಸಿಮಯ್ಯನವರ ಪವಿತ್ರಡಿದಾವರಿಗಳಲ್ಲಿ ಅನಂತ ಭಕ್ತಿ ಕುಸುಮಗಳನ್ನು ಆಚರಿಸಿ ಸತ್ಸಂಗ ಸಮ್ಮೇಳನದಲ್ಲಿ ಭಾಗಿಗಳಾಗಿ ಸದ್ಗುರು ಸತ್ಶಾಸ್ತ್ರಗಳ ದ್ವಾರ ಮನುಷ್ಯ ಜನ್ಮವನ್ನು ಸಾರ್ಥಕಗೊಳಿಸಿಕೊಳ್ಳಬೇಕೆಂಬ ಸದುದ್ದೇಶದಿಂದ ಆಗಮಿಸಿರುವ ಎನ್ನ ಆತ್ಮೀಯ ಶರಣು ತಂದೆ ತಾಯಿಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಸುಕ್ಷೇತ್ರ ಗೋಗಿ ಗ್ರಾಮದಲ್ಲಿ ಪ್ರತಿ ವರ್ಷದ ಪದ್ಧತಿಯ ಪ್ರಕಾರ ನಡೆದುಕೊಂಡು ಬಂದ ಈ ಬನಶಂಕರಿ ತಾಯಿಯ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡ ಐದು ದಿವಸದ ಸತ್ಸಂಗ ಕಾರ್ಯಕ್ರಮದ ಮೂರನೇ ದಿವಸದ ಚಿಂತನೆಯಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ಅಧಿಕರಣವಾಗಿಟ್ಟುಕೊಂಡಿರ್ತಕ್ಕಂಥ ವಿಷಯ ದೇವರ ದಾಸಿಮಯ್ಯನವರ ಅತ್ಯಮೂಲ್ಯವಾಗಿರ್ತಕ್ಕಂಥ ವಚನ, ಕಡಿಗೀಲಿಲ್ಲದ ಬಂಡಿ ಒಡೆಗೆಡುವುದು ಮಾಂಬುದೇ, ಕಡಿಗೀಲು ಬಂಡಿಗಾಧಾರ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡಗೀಲು ಕಾಣ ರಾಮನಾಥ. ಬಹುಸುಂದರವಾಗಿರ್ತಕ್ಕಂಥ ಉಪದೇಶಾಮೃತವನ್ನು ನಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದಾರೆ. ಮಹಾತ್ಮರು ಯಾವುದೇ ಒಂದು ತತ್ವದ ಚಿಂತನೆಯನ್ನು ನಮ್ಮೆಲ್ಲರ ಅಂತಃಕರಣಕ್ಕೆ ಮುಟ್ಟುವಂಗ ಉಪದೇಶ ಮಾಡಬೇಕಾದ್ರೆ ನಮಗೆ ತಿಳಿತದೋ ಇಲ್ಲೋ ಅಂತ ಬಹಳ ವಿಚಾರ ಮಾಡಿ ಅನುಭವಕ್ಕೆ ಬರ್ತಕ್ಕಂಥ ಉದಾಹರಣೆಗಳನ್ನು ನೀಡ್ತಾ ನಮ್ಮನ್ನು ಪರಮಾತ್ಮನ ಕಡೆ ಕರ್ಕೊಂಡು ಹೋಗಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಶರೀರಕ್ಕೆ ಒಂದು ಬಂಡಿಗೆ ಹೋಲಿಸಿದ್ದಾರೆ ದಾಸಿಮಯ್ಯನವರು. ಎಲ್ಲ ಮಹಾತ್ಮರು ಈ ಶರೀರದೊಳಗೆ ಪರಮಾತ್ಮನನ್ನು ನಾವೆಲ್ಲ ತಿಳಿಬೇಕಾಗಿರುವುದರಿಂದ ಇದನ್ನು ಅನಂತ ರೀತಿಯಿಂದ ಕರ್ಕೊಂಡು ಬಂದರು. ಉಪನಿಷತ್ತಿನೊಳಗ ಈ ಶರೀರಕ್ಕ ರಥ ಅಂತ ಹೇಳಿದ್ರು ಅವರು. ಆತ್ಮಾನಂ ರತಿನಂ ವಿದ್ಧಿ ಶರೀರಂ ರಥಮೇವತು ಬುದ್ಧಿಂತು ಸಾರಥಿಂ ವಿದ್ಧಿ ಮನಪ್ರಗ್ರಹ ಮೇವಚ. ಕಠೋಪನಿಷತ್ತಿನಲ್ಲಿ ಶ್ರುತಿ ಮಾತೆ ಹೇಳಿದ್ಲು, ಈ ಶರೀರ ಅಂತಕ್ಕಂಥದ್ದು ಒಂದು ರಥ ಅದ ಅಂತ ಹೇಳಿದರು. ಭಗವದ್ಗೀತೆಯಲ್ಲಿ ಪರಮಾತ್ಮ ಇದಕ್ಕ ಧರ್ಮಕ್ಷೇತ್ರೆ ಕುರುಕ್ಷೇತ್ರೆ ಅಂತ ತಿಳ್ಕೊಂಡು ಉಪದೇಶ ಮಾಡ್ತಾ ಈ ಶರೀರ ಅಂತಕ್ಕಂಥದ್ದು ಒಂದು ಕ್ಷೇತ್ರದ ಹೊಲ ಅದ ಅಂತ ಹೇಳಿದರು. ಅನಂತ ರೀತಿಯಿಂದ ಮಹಾತ್ಮರು ಈ ಶರೀರಕ್ಕ ಒಂದೊಂದು ಉಪದೇಶವನ್ನು ಉದಾಹರಣೆಗಳ ಸಹಿತವಾಗಿ ಕೊಡ್ತಾ ಇಲ್ಲಿ ದಾಸಿಮಾರ್ಯರು ನಮ್ಮೆಲ್ಲರಿಗೂ ಹೇಳಿದರು, ಈ ಶರೀರ ಅಂತಕ್ಕಂಥ ಬಂಡಿ ಅದು ಸರಿಯಾಗಿ ನಡೆದು ತನ್ನ ಗಂತವ್ಯ ಸ್ಥಾನವನ್ನು ಮುಟ್ಟಬೇಕಾಗಿತ್ತು ಅಂದ್ರ ಏನು ಅವಶ್ಯಕತೆ ಅದ ರೀ? ಹೊರಗ ನಾವೇ ನೀವೆಲ್ಲ ರೈತರು ಇದ್ದೀರಿ, ದಿನ ಎತ್ತು ಬಂಡಿ ತಗೊಂಡು ಹೊಲಕ್ಕೆ ಹೋಗೋದು ಬರೋದು ಮಾಡ್ತಾ ಇರ್ತೀರಿ. ಆ ಬಂಡಿ ಹೊಲ ಮುಟ್ಟಿ ವಾಪಸ್ ಮನೆಗೆ ಬರಬೇಕಾದ್ರ ಬೇಕಾದಷ್ಟು ಅರವತ್ತು ಎಪ್ಪತ್ತು ಸಾವಿರ ಕೊಟ್ಟು ನೀವೇನು ಮಾಡಿರಿ? ಎತ್ತುಕೊಂಡಿರಿ, ಹೌದಿಲ್ರಿ? ಎತ್ತು ಖರೀದಿ ಮಾಡ್ಕೊಂಡ್ರಿ. ಬಂಡಿಗೆ ಮೂವತ್ತು ನಲ್ವತ್ತು ಸಾವಿರ ಕೊಟ್ಟು ಬಂಡಿ ಖರೀದಿ ಮಾಡ್ಕೊಂಡ್ರಿ. ಬೇಕಾದಷ್ಟು ಚಂದ ಬಂಡಿ ಅದ ಎತ್ತದ ಅಂದ್ರೂ ಕೂಡ ಅದು ಸರಿಯಾಗಿ ಸಾಗಬೇಕಾಗಿತ್ತಂದ್ರ ಗಾಲಿ ಅದಾವ ಎರಡು. ಆ ಗಾಲಿನೂ ಬಹಳ ಚಂದ ಅದಾವು, ಆದ್ರೆ ಆ ಗಾಲಿಗೆ ಒಂದು ಸಣ್ಣ ಕೀಲು ಇರಲಿಲ್ಲ ಅಂದ್ರ ಏನಾಗ್ತದ್ರಿ? ಒಡೆಯವನು ಚಂದದಾನ, ಎತ್ತು ಚಲೋ ಅದಾವು, ಬಂಡಿನೂ ಚಲೋ ಅದಾವು, ಆದ್ರೆ ಒಂದು ಕೀಲ್ ಅಂತಕ್ಕಂಥದ್ದು ಅದಕ್ಕೆ ಇರಲಿಲ್ಲ ಅಂದ್ರ ಹೆಂಗ ಆ ಬಂಡಿ ಯಾವ ತೆಗ್ಗಿನ್ಯಾಗ ಹೋಗಿ ಬೀಳ್ತದೋ ಯಾರಿಗೆ ಗೊತ್ತದ ರೀ? ವಾಪಸ್ ಮನೆ ಮುಟ್ಟುತ್ತೀವೇನು ನಾವು? ಶಾಶ್ವತ ಮನಿನೇ ಮುಟ್ಟಬೇಕಾಗ್ತದ. ಅದಕ್ಕೆ ಅವ್ರೇನಂತಾರ, ಈ ಬಂಡಿ ಮನೆ ಮುಟ್ಟಬೇಕಾದ್ರೆ ಕೀಲು ಹೆಂಗ ಆಧಾರ ಅದ, ಬಹಳ ಮುಖ್ಯ ಅದನು. ಹಂಗ ಈ ಶರೀರ ಅಂತಕ್ಕಂಥ ಬಂಡಿ ಏನಾಗಬೇಕಾಗ್ಯದ? ಪರಮಾತ್ಮನ ಗಂತವ್ಯವನ್ನು ತಲುಪಬೇಕಾಗ್ಯದ, ಪರಮಾತ್ಮನ ದರ್ಶನ ಮಾಡಬೇಕಾಗ್ಯದ. ಆದ್ರೆ ಏನಾಗ್ಯದ ಈ ಬಂಡಿಗೆ ಅಂತ ಕೇಳಿದ್ರ ದರ್ಪ ಅಂದ್ರ ಅವ್ರು ಕಡುದರ್ಪವೇರಿದ ಒಡಲೆಂಬ ಬಂಡಿ. ಇದ್ರೊಳಗ ಅಹಂಕಾರ ಅಭಿಮಾನವನ್ನು ತುಂಬಿಕೊಂಡಿದ್ದೀವಿ ನಾವೆಲ್ಲರೂ. ಅಹಂಕಾರ, ದಂಭ, ಅಹಂಕಾರ ಇವು ಎಲ್ಲವೂ ಆಸುರಿ ಸಂಪತ್ತು ಅಂತ ಹೇಳ್ತಾನ ಪರಮಾತ್ಮ. ದಂಭೋ ದರ್ಪೋಭಿಮಾನಶ್ಚ ಕ್ರೋಧ ಪಾರುಷ್ಯಮೇವಚ ಅಜ್ಞಾನಂ ಚಾಭಿದ ಜಾತಶ್ಚ ಪಾರ್ಥ ಸಂಪದ ಮಾಸುರಿಂ. ಅರ್ಜುನ, ಇವು ಎಲ್ಲವೂ ಆಸುರಿ ಸಂಪತ್ತುಗಳದವಂತ ತಿಳ್ಕೊಂಡು ದುರ್ಗುಣಗಳನ್ನು ಉಪದೇಶ ಮಾಡ್ತಾ ಅರ್ಜುನನಿಗೆ ಪರಮಾತ್ಮ ಇದು ಒಂದು ದರ್ಪ ಅಂತಕ್ಕಂಥದ್ದು ಕೂಡ ಏನದ ಅಂದ್ರ ಕೆಟ್ಟ ಗುಣ ಅದ. ಇದು ನಮ್ಮೊಳಗ ಬಂತು ಅಂದ್ರ ಪರಮಾತ್ಮನನ್ನ ನಮ್ಮಿಂದ ದೂರ ಮಾಡ್ತದ. ನಮಗೆ ಯಾಕೆ ಪರಮಾತ್ಮನ ಅನುಭೂತಿ ಆಗಲಿಲ್ಲ, ದೇವರು ನಮಗೆ ಯಾಕೆ ಸಿಗಲಿಲ್ಲ ಅಂತ ಕೇಳಿದ್ರ ನಾವು ಒಳಗ ಅಹಂಕಾರ ತುಂಬಿಕೊಂಡಿದ್ದೀವಿ, ನನ್ನಿಂದ ನಾನೇ, ಹೌದಿಲ್ರಿ? ಯಾರ ಏಟು ಹೊಲ ಮನಿ ಆಸ್ತಿ ಸಂಪತ್ತು ಎಲ್ಲ ಗಳಿಸಿದ್ರು ಕೂಡ ಎಲ್ಲವೂ ಪರಮಾತ್ಮಂದ ಅಂದಿವೇನು ನಾವು? ಏನಂತೀವಿ? ನಾ ಮಾಡೇನ್ರಿ. ಯಾರು ಕೊಟ್ಟಿದ್ದು? ಪರಮಾತ್ಮನ ಆಸ್ತಿಯನ್ನ ತಗೊಂಡು ನಾ ಮಾಡಿದೆ ನಾ ಕಟ್ಟಿದೆ ಅಂತ ಹೇಳ್ತೀಯಲ್ಲಪ್ಪ, ಅಹಂಕಾರಿ ಆಗಿರ್ತಕ್ಕಂಥ ಜೀವನಿಗೆ ಮಹಾತ್ಮರಂತಾರಪ್ಪ. ಪರಮಾತ್ಮನನ್ನ ವಸ್ತುಗಳನ್ನ ಅವನು ಸೃಷ್ಟಿ ಮಾಡಿರ್ತಕ್ಕಂಥ ವಸ್ತುಗಳನ್ನ ಖರೀದಿ ಮಾಡಿಕೊಂಡು ಎಲ್ಲವೂ ನಾ ಮಾಡಿದೆ ಅಂತಕ್ಕಂಥ ಅಹಂಕಾರನೇ ನಿನಗೆ ದುಃಖ ಕೊಡಕತ್ತದ. ಈ ದರ್ಪವನ್ನ ನೀ ಬಿಟ್ಟಾಗ ಮಾತ್ರ ನಿನಗ ಪರಮಾತ್ಮ ಸಿಗುತ್ತಾನ. ಈ ಎಲ್ಲಿ ತನಕ ಇದು ಅಭಿಮಾನ ಅಹಂಕಾರಗಳನ್ನ ತುಂಬಿಕೊಂಡು ಕುಂತೀವಿ ಅಲ್ಲಿ ತನಕ ನಮಗ ಪರಮಾತ್ಮನ ಮಾತು, ಸಂತರ ಮಾತು ಯಾವ ಚಲೋ ಕಾಣಂಗಿಲ್ಲ. ಕಾಣ್ತಾವಂತೀರಿ ನೋಡ್ರಿ ಬೇಕಾದ್ರೆ. ಅಹಂಕಾರಿಗೆ, ಅಭಿಮಾನಿ ಮನುಷ್ಯನಿಗೆ ಮಹಾತ್ಮರ ಮಾತು ವಿಷ ಆಗುತ್ತದ. ಕೇಳಿರಿ ನೀವು, ದುರ್ಯೋಧನ ಎಂಥ ಅಹಂಕಾರರೇ ಒಂದು, ಎಂಥ ದರ್ಪ ಒಂದು. ನನ್ನಂಥವ್ರು ಯಾರೂ ಇಲ್ಲ, ನಾನೇ ರಾಜ ಇದ್ದೀನಿ ಅಂತ ಮೆರಿತಿದ್ದ. ಪಾಂಡವರಿಗೆ ಕೊಡಬೇಕಾಗಿರ್ತಕ್ಕಂಥ ಆಸ್ತಿಗಳನ್ನು ಕೊಡಲಿಲ್ಲ. ಯಾವಾಗ ನಾನು ಏನೂ ಕೊಡಂಗಿಲ್ಲ ಅಂತ ದೂತರಿಗೆ ಹೇಳಿ ಕಳಿಸಿದ ಬಳಿಕ ಸ್ವತಃ ಪರಮಾತ್ಮನೇ ಬಂದ. ಯಾರ್ರೀ? ಕೃಷ್ಣ ಪರಮಾತ್ಮ. ಅವನಿಗೆ ಸತ್ಯವನ್ನ ತಿಳಿಸಿಕೊಡಬೇಕಂತ ತಿಳ್ಕೊಂಡು ಶಾಂತಿದೂತನಾಗಿ ಹಸ್ತಿನಾವತಿಗೆ ಬಂದರೂ ಸಹಿತ ಅಹಂಕಾರಿಯಾಗಿರ್ತಕ್ಕಂಥ ದುರ್ಯೋಧನ ಅವನಿಗೆ ಎದ್ದು ನಮಸ್ಕಾರನೇ ಮಾಡಲಿಲ್ರಿ. ಯಾರು ಸ್ವಾಗತ ಮಾಡಿಕೊಂಡ್ರು ಕೃಷ್ಣ ಪರಮಾತ್ಮನನ್ನ? ಭೀಷ್ಮ, ದ್ರೋಣ, ಕೃಪಾಚಾರ್ಯ ಮೊದಲಾಗಿರ್ತಕ್ಕಂಥ ಮಹಾನ್ ಮಹಾನ್ ಜ್ಞಾನಿಗಳು ಅವನನ್ನ ಸ್ವಾಗತ ಮಾಡಿಕೊಂಡು ಹಸ್ತಿನಾವತಿಗೆ ಕರ್ಕೊಂಡು ಬರಬೇಕಂತ ತಿಳ್ಕೊಂಡು ಎಲ್ಲರೂ ರಥವನ್ನ ತಗೊಂಡು ಹೋಗಿದ್ರು ಕರೆ. ಅವನು ಒಳಗ ಒಂದಿಷ್ಟು ಮನಸ್ಸು ಕರಗಿರ್ಲಿಲ್ಲ. ಏನು ಮಾಡ್ತಾನ ಅವ, ಏನದನ ಗೊಲ್ಲ ಅಂತಕ್ಕಂಥ ದುರ್ಬುದ್ಧಿ ಅವನಿಗೆ. ಪಾಂಡವರ ಮೇಲುಗಟ್ಟಿ ಬಂದಾನಂದ್ರ ಏನೂ ಕೊಡಬಾರ್ದು, ಯುದ್ಧವನ್ನ ಮಾಡಿನೇ ಅವರ ರಾಜ್ಯವನ್ನ ಪಡಿಬೇಕು ಅಂತಕ್ಕಂಥ ದುರ್ಬುದ್ಧಿಯಿಂದ ಅವನು ಸ್ವಾಗತ ಮಾಡಲಿಲ್ಲ. ಹೋಗ್ಲಿ, ಪರಮಾತ್ಮ ಅದನ್ನೂ ಲಕ್ಷ್ಯಕ್ಕೆ ತಗೊಳ್ಳಿಲ್ಲ. ಆದ್ರ ಯಾವಾಗ ಸಭಾದೊಳಗ ಬಂದ, ಸಭಾದೊಳಗ ಬಂದು ಪರಮಾತ್ಮ ಹೇಳ್ತಾನ, ನೋಡಪ್ಪ, ನೀವು ವಾಸ್ತವಿಕವಾಗಿ ಪಾಲುಗಾರರು ಪಾಂಡವರದರ, ಅವರ ರಾಜ್ಯವನ್ನ ಅವರಿಗೆ ಕೊಡು ಅಂತ ಹೇಳಿದರು. ನಾ ಕೊಡಂಗಿಲ್ಲ ಅಂದವ. ಯುದ್ಧ ಮಾಡಿನೇ ಗೆದ್ದು ತಗೋಬೇಕು. ಯಾಕ? ನನ್ನಂಥ ಬಲವಂತರು, ನಮ್ಮಂಥ ಶಕ್ತಿಶಾಲಿಗಳು ಯಾರೂ ಇಲ್ಲ, ಹೆಂಗಾದ್ರೂ ಪಾಂಡವರು ಸೋಲ್ತಾರ, ನಾವು ಗೆಲ್ತೀವಿ ಅಂತಕ್ಕಂಥ ಅಹಂಕಾರ ಅವನಿಗೆ. ಯುದ್ಧ ಮಾಡಿನೇ ತಗೊಳ್ಳಿ ಅಂತ ಹೇಳಿದ. ಅವಾಗ ಪರಮಾತ್ಮ ಅಂದ, ನೋಡು, ರಾಜ್ಯವನ್ನ ಕೊಡಂಗಿಲ್ಲ ಅಂತೆಲ್ಲ ಹೋಗ್ಲಿ, ಯುದ್ಧ ಆಯಿತು ಅಂದ್ರ ರಕ್ತಪಾತ ಆಗ್ತದ, ಎಷ್ಟೋ ಅಮಾಯಕ ಜೀವಗಳು ಸತ್ತು ಹೋಗ್ತವಪ್ಪ, ಅಲ್ಲಿ ರಕ್ತದ ಒಳಿ ಹರಿಸಬೇಕಾಗ್ತದ, ಅಂತ ಪಾಪಕ್ಕ ನೀ ಗುರಿ ಆಗಬೇಡ. ರಾಜ್ಯ ಕೊಟ್ಟಿಲ್ಲ ಅಂದ್ರೆ ಏನಾಯ್ತು, ಪಾಂಡವರಿಗೆ ನಾ ಸಂತೈಸ್ತೀನಿ, ತಿಳಿಸಿ ಹೇಳ್ತೀನಿ, ಅವರಿಗೆ ಒಂದು ಐದು ಹಳ್ಳಿಗಳನ್ನಾದರೂ ಕೊಡು ಅಂತ ಹೇಳಿದ್ನಂತ. ಪರಮಾತ್ಮರಿ ಅವನ ಮಾತು ಕೇಳಬೇಕಿತ್ತಲ್ಲ, ತನ್ನ ಹಿತಕ್ಕಾಗಿನೇ ಹೇಳಿದ್ದ. ಐದು ಹಳ್ಳಿಗಳನ್ನ ಕೊಡು ಅಂದ್ರ ಏನಂತ್ರಿ ದುರ್ಯೋಧನ, ಐದು ಹಳ್ಳಿ ಅಲ್ಲ, ಒಂದು ಸೂಜಿ ಮನೆಯಷ್ಟು ನಾ ಜಾಗ ಕೊಡಂಗಿಲ್ಲ ಅಂದವ. ಒಂದು ಸೂಜಿ ಮನೆಯಷ್ಟು ಕೊಡಂಗಿಲ್ಲ, ಯುದ್ಧನೇ ಮಾಡಲಿ ಅಂತಂದ. ಪರಮಾತ್ಮನ ಮಾತು ತಿರಸ್ಕಾರ ಮಾಡಿದ ದುರ್ಯೋಧನ. ಏನಾಯ್ತು ಮುಂದ? ಎಲ್ಲ ಸಮಸ್ತ ಕೌರವರು ನಾಶ ಆಯಿತು, ಹನ್ನೊಂದು ಅಕ್ಷೋಹಿಣಿ ಸೈನ್ಯಗಳು ನಾಶ ಆಯ್ತಲ್ಲ. ಯಾಕಂದ್ರ ಅವನ ಅಹಂಕಾರ, ಪರಮಾತ್ಮನ ಮಾತುಗಳು ಅವನಿಗೆ ರುಚಿ ಅನಿಸ್ಲಿಲ್ಲ. ಒಳಗ ತುಂಬಿಕೊಂಡಿದ್ದ ಪಾಪ ಬುದ್ಧಿಯನ್ನ, ಆ ಪಾಪ ಬುದ್ಧಿನೇ ಅವನ ನಾಶಕ್ಕೆ ಕಾರಣ ಆಯ್ತಲ್ಲ. ಅದಕ್ಕ ಮಹಾತ್ಮರಂತರಪ್ಪ, ಭಗವಂತ ಕೊಟ್ಟಿರ್ತಕ್ಕಂಥ ಶರೀರದಲ್ಲಿ ಪರಮಾತ್ಮನನ್ನ ತುಂಬ್ಕೋಬೇಕು, ಸದ್ಗುಣಗಳನ್ನ ತುಂಬ್ಕೋಬೇಕೇ ವಿನಃ ಆಸುರಿ ಗುಣಗಳನ್ನ ತುಂಬ್ಕೋಬೇಡ ಅಂತ ತಿಳ್ಕೊಂಡು ಈ ಕಡುದರ್ಪದಿಂದ ಕೂಡಿಕೊಂಡಿರ್ತಕ್ಕಂಥ ಈ ಶರೀರ ರೂಪ ಬಂಡಿ, ಇದು ದರ್ಪ ಎಲ್ಲ ಎಳೆದು ಅಹಂಕಾರ ನಾಶ ಆಗಬೇಕಾಗಿತ್ತಂದ್ರ ಏನು ಮಾಡು, ಮಹಾತ್ಮರ ಮಾತುಗಳನ್ನ ಕೇಳು ಅಂತಾರವು. ಮಹಾತ್ಮರ ಮಾತುಗಳನ್ನ ಕೇಳ್ತಾ ಕೇಳ್ತಾ ಹೋದಂಗ ಮನುಷ್ಯನಲ್ಲಿರ್ತಕ್ಕಂಥ ಸಮಸ್ತ ದುರ್ಗುಣಗಳು, ಜನ್ಮ ಜನ್ಮಾಂತರದ ಪಾಪಗಳು ನಾಶ ಆಗ್ತವು, ಸದ್ಬುದ್ಧಿ ಅವನೊಳಗ ಜಾಗೃತ ಆಗ್ತದ. ಇಲ್ಲ ಅಂದ್ರ ಅವನಿಗೆ ಯಾರ ಮಾತನ್ನು ಕೂಡ ಚಲೋ ಅನಿಸಂಗಿಲ್ಲ.